ಅಧಿಕಾರಿಗಳಿಗೆ ತಿಳಿಸಿ, ನಮಗೆ ಇಂಥ ಅಧಿಕಾರಿ ಬೇಕಾಗಿಲ್ಲ. ಒಬ್ಬ ಗ- ಒಬ್ಬ ಅನ್ನದಾತ ಬಂದ್ರೆ ಲೇ ಅಂತ ಮಾತಾಡ್ತಾರೆ. ಒಬ್ಬ ಗೌರವಯುತವಾಗಿರುವಂತ ಒಬ್ಬ ಜಿಲ್ಲಾಧ್ಯಕ್ಷರು, ಒಬ್ಬ ಜಿಲ್ಲಾ ಅಧ್ಯಕ್ಷರು ಬಂದ್ರೆ ಲೇ ಅಂತ ಮಾತಾಡ್ತಾರೆ. ಇವ್ರಿಗೆ ಮನವಿ ಕೊಟ್ಟು ಮಾಡ್ಬೇಕಂತೆ. ಗ್ರಾಮದ ನರ್ಮೀಕರಣ, ಸ್ವಚ್ಛತಾ ಕಾರ್ಯಕ್ರಮ, ಹಾಗೆ ಈ ಸ್ವತ್ತನ್ನ ಮಾಡ್ಕೊಡಿ ಅಂತಂದ್ರೆ ತಿಂಗಳಾನ್ಗಟ್ಲೆ ವರ್ಷಗಟ್ಲೆ ಮಾಡಿ ಇವ್ರು ಇವ್ರಿಗೆ ಮನಸ್ಸಿಗೆ ಬಂದಂತೆ ಮಾಡ್ತಾರೆ. ಅದನ್ನ ಕೇಳಕ್ಕೆ ಪ್ರಶ್ನೆ ಮಾಡಕ್ ಬಂದ್ರೆ ಇವತ್ತು Karnataka ರಾಜ್ಯ ರೈತ ಸಂಘ ಅವ್ರನ್ನ ಲೇ ಅಂತ ಮಾತಾಡ್ಸುವಾಗ ಇಂಥ ಅಧಿಕಾರಿ ನಮಗ್ ಬೇಕಾ? ಇಂಥ ನಮಗೆ ಅಧಿಕಾರಿ ಬೇಕಾಗಿಲ್ಲ. ನಮಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ. ಇವ್ರನ್ನ ಇವ್ರನ್ನ ನಿಮ್ಮ ನಿಮ್ಮ ಇಲಾಖೆ ಹತ್ರ ತಗೊಳ್ಳಿ, ಸಾಕೊಳ್ಳಿ ಸ್ವಾಮಿ, ನಮ್ಗ್ ಬೇಕಾಗಿಲ್ಲ.
ಅಮಾನತ್ ಮಾಡಿ ಈ ವ್ಯಕ್ತಿ ಅಮಾನತ್ ಮಾಡಿ.
ಅಮಾನತ್ ಮಾಡಿ. ಒಬ್ಬ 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 ಹೋರಾಟಗಾರನ ಲೇ ಅಂತ ಮಾತಾಡ್ಸೋದ್ಮೇಲೆ ಇಂಥ ಅಧಿಕಾರಿ ಬೇಕಾಗಿಲ್ಲ.
ಯಾಕೆಂತಂದ್ರೆ
ಏನೇ ಕೆಲಸ ಮಾಡ್ಬೇಕಾದ್ರೆ ಒಂದು ಪಿ ಡಿ ರೆಸ್ಪಾನ್ಸ್ ಮಾಡಂಗಿಲ್ಲ ಅವರು.
ನಾವು ನಮ್ಮ ಜಿಲ್ಲಾಧಿಕಾರಿಗಳೇ, ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾಜ್ಯ ಮಾನ್ಯ ಮಾನ್ಯ ಉಪವಿಭಾಗಾಧಿಕಾರಿಗಳು ಗೌರವ ಕೊಡುವಷ್ಟು ಕೂಡ ಈ ವ್ಯಕ್ತಿ ಡಿ ಗ್ರೇಡ್ ನೌಕರ, ಇವನೊಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ.
ಕೈ ಮುಗ್ದಿ ಸಾರಿ ಕೇಳ್ಕೊಂಡಿದ್ದೀನಿ ಪಾಯಪ್ಪನ್ಗೆ, ಬೇಡಪ್ಪ ಒಂದೆರಡು ಮಾತು ಮಾತಾಡಪ್ಪ ಅಂತಂದ್ರೆ ಯಪ್ಪ ರೀ ಅನ್ನೋ ಮಾತು ಬರ್ಬೋದಾ ಇವ ಎಲ್ಲಿ ಗೌಡ್ರೆ?
ಈ ವ್ಯಕ್ತಿ ಹೇಳ್ತಾನೆ ಏನ್ ಒಬ್ಬ ಅನ್ನದಾತನಿಗೆ ಇವನಿಗೆ ಎಷ್ಟು ಶಕ್ತಿ ಇದೆ ಅದಕ್ಕೆ ಏನಿದ್ರು ಅನ್ನ
ಏನು
ಗೌರ್ಮೆಂಟ್ ಸರ್ವೆಂಟ್ ನೀವು ನಡ್ಸ್ಕೊಳ್ಳೋ ರೀತಿ ಫಸ್ಟ್ ಚೇಂಜ್ ಮಾಡ್ಕೊಳ್ಳಿ.
ರೀತಿ ಬೇಕು ಬಾಬಾ.
ನಿ- ನಮಗ್ ಬೇಕಾಗಿಲ್ಲ.
ಯಾರು? ನಾನು ನಾವು
ನಾವು ದನ ಕಾಡ್ಕೊಂಡ್ರಿ, ನಾವು ನಮಗ್
ಸರ್ ಎರಡು ಮಾತಾಡ್ತೀವಿ ಸುಮ್ಮನೆ
ನಾವು ಮಾತಾಡ್ತೀವಿ.
ಗೊತ್ತಿಲ್ಲ ಕಣ್ರಿ, ಅಬ್ಬೆಟ್ನವ್ರು ನಾವು.
ನಾವು ಗಲಾಟೆ ಮಾಡಕ್
ಎಷ್ಟು ಬೇಕ್ರಿ
ನೀವು ಒಬ್ಬ ಪಂಚಾಯತಿ ಆಫೀಸರ್ ಅಂತ ನೀವು ಪ್ರಶ್ನೆ
ಬಂದಿಲ್ಲ ಸರ್, ನಾವು ಗಲಾಟೆ
ಭ್ರಷ್ಟಾಚಾರಕ್ಕೆ? ಎಷ್ಟು ಬೇಕ್ರಿ ಪಂಚಾಯತಿ ಬಗ್ಗೆ?
ಮಾಡ್ಕೊಳಕ್ಕಾಗಿಲ್ಲ ನಿಮ್ಮ ಯೋಗ್ಯತೆಗೆ.
ಎಷ್ಟು ಬೇಕ್ರಿ? ಪಿನ್ ಟು ಬಿಲ್ ಕೊಡ್ತೀವಿ.
ಯಾಕೆ ಕೈ ಮುಗಿತೀರಿ?
Pin to bill pin to bill ಕೊಡ್ಬೇಕು.
ಬಂದಿಲ್ಲ ನಾವು, ಗಲಾಟೆ ಮಾಡಕ್ ಬಂದಿಲ್ಲ, ನ್ಯಾಯ ಕೇಳಕ್ ಬಂದಿವಿ. ಎರಡು ಮಾತಾಡಿ ರೈತರ
ಒಳ್ಳೆ ಕಡೆ ಆಯ್ತಲ್ಲ. ದರ್ಪದಲ್ಲಿ ಮಾತಾಡ್ದ ಏ ಅಂತ ಏನ್?
ದರ್ಪದ ಮಾತ, ದರ್ಪದ ಮಾತ, ದರ್ಪದ ಮಾತ, ದರ್ಪ ದುರ್ವರ್ತನೆ ಮಾಡ್ತೀರಾ?
ಯಾರ ಅಪ್ಪನ ಮನೆ ಆಸ್ತಿ ಇದು? ಯಾರ ಅಪ್ಪನ ಆಸ್ತಿ ಇದು? ನಮ್ದು ಇದು ಆಸ್ತಿ. ಏನ್ ದಬ್ಬಾಳಿಕೆ ಮಾಡ್ತಾ ಇದೀಯ?
ಬನ್ನಿ ಸ್ವಾಮಿ.
ದಬ್ಬಾಳಿಕೆ
ಬನ್ನಿ. ಜಯಚಂದ್ರ ಅವ್ರನ್ನ ಬನ್ನಿ.
ಬಾ ಬೇಕಾರೆ, ಎ ಸಿ ತಗ್ ಬಾ, ಡಿ ಸಿ ತಗ್ ಬಾ, ನೋಡೋದ. ಡಿ ಸಿ ವಿಷಯ ಬರ್ತಾರೆ, ಡಿ ಸಿ ಡಿ ಸಿ
ಅಧಿಕಾರಿಗಳಿಗೆ ತಿಳಿಸಿ, ನಮಗೆ ಇಂಥ ಅಧಿಕಾರಿ ಬೇಕಾಗಿಲ್ಲ. ಒಬ್ಬ ಗ- ಒಬ್ಬ ಅನ್ನದಾತ ಬಂದ್ರೆ ಲೇ ಅಂತ ಮಾತಾಡ್ತಾರೆ. ಒಬ್ಬ ಗೌರವಯುತವಾಗಿರುವಂತ ಒಬ್ಬ ಜಿಲ್ಲಾಧ್ಯಕ್ಷರು, ಒಬ್ಬ ಜಿಲ್ಲಾ ಅಧ್ಯಕ್ಷರು ಬಂದ್ರೆ ಲೇ ಅಂತ ಮಾತಾಡ್ತಾರೆ.
ಬೇಡ ಬರ್ಲಿ ಅವರೇ, ಮಾಡಿ ಸರ್ ಎ ಸಿ ಅವ್ರಿಗೆ
ಇವ್ರಿಗೆ ಮನವಿ ಕೊಟ್ಟು ಮಾಡ್ಬೇಕಂತೆ. ಗ್ರಾಮದ ನರ್ಮೀಕರಣ, ಸ್ವಚ್ಛತಾ ಕಾರ್ಯಕ್ರಮ, ಹಾಗೆ ಈ ಸ್ವತ್ತನ್ನ ಮಾಡ್ಕೊಡಿ ಅಂತಂದ್ರೆ ತಿಂಗಳಾನ್ಗಟ್ಲೆ ವರ್ಷಗಟ್ಲೆ ಮಾಡಿ ಇವ್ರು ಇವ್ರಿಗೆ ಮನಸ್ಸಿಗೆ ಬಂದಂತೆ ಮಾಡ್ತಾರೆ.
ನ್ಯಾಯ ಕೇಳಕ್ ಬರುತ್ತೆ, ಮನವಿ ಕೊಡ್ಬೇಕಾಗ್ತದೆ ಅವ್ರಿಗೆ.
ಅದನ್ನ ಕೇಳಕ್ಕೆ ಪ್ರಶ್ನೆ ಮಾಡಕ್ ಬಂದ್ರೆ ಇವತ್ತು Karnataka ರಾಜ್ಯ ರೈತ ಸಂಘ ಅವ್ರನ್ನ ಲೇ ಅಂತ ಮಾತಾಡ್ಸುವಾಗ ಇಂಥ ಅಧಿಕಾರಿ ನಮಗ್ ಬೇಕಾ? ಇಂಥ ನಮಗೆ ಅಧಿಕಾರಿ ಬೇಕಾಗಿಲ್ಲ. ನಮಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ. ಇವ್ರನ್ನ ಇವ್ರನ್ನ ನಿಮ್ಮ ನಿಮ್ಮ ಇಲಾಖೆ ಹತ್ರ ತಗೊಳ್ಳಿ, ಸಾಕೊಳ್ಳಿ ಸ್ವಾಮಿ, ನಮಗ್ ಬೇಕಾಗಿಲ್ಲ.
ಅಮಾನತ್ ಮಾಡಿ ಈ ವ್ಯಕ್ತಿ ಅಮಾನತ್ ಮಾಡಿ.
ಅಮಾನತ್ ಮಾಡಿ. ಒಬ್ಬ ಒಬ್ಬ
ಯಾಕೆಂತಂದ್ರೆ
ಏನೇ ಕೇಳಕ್ ಲಂಚ,
ಒಬ್ಬ ಹೋರಾಟಗಾರನ ಲೇ ಅಂತ ಮಾತಾಡ್ಸೋದ್ಮೇಲೆ ಇಂಥ ಅಧಿಕಾರಿ ಬೇಕಾಗಿಲ್ಲ.
ಏನೇ ಕೆಲಸ ಮಾಡ್ಬೇಕಾದ್ರೆ ಒಂದು ಪಿ ಡಿ ರೆಸ್ಪಾನ್ಸ್ ಮಾಡಂಗಿಲ್ಲ ಅವರು.
ನಾವು ನಮ್ಮ ಜಿಲ್ಲಾಧಿಕಾರಿಗಳೇ, ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾಜ್ಯ ಮಾನ್ಯ ಮಾನ್ಯ ಉಪವಿಭಾಗಾಧಿಕಾರಿಗಳು ಗೌರವ ಕೊಡುವಷ್ಟು ಕೂಡ ಈ ವ್ಯಕ್ತಿ ಡಿ ಗ್ರೇಡ್ ನೌಕರ, ಇವನೊಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ.
ಕೈ ಮುಗ್ದಿ ಸಾರಿ ಕೇಳ್ಕೊಂಡಿದ್ದೀನಿ ಪಾಯಪ್ಪನ್ಗೆ, ಬೇಡಪ್ಪ ಒಂದೆರಡು ಮಾತು ಮಾತಾಡಪ್ಪ ಅಂತಂದ್ರೆ ಯಪ್ಪ ರೀ ಅನ್ನೋ ಮಾತು ಬರ್ಬೋದಾ ಇವ ಎಲ್ಲಿ ಗೌಡ್ರೆ?
ಈ ವ್ಯಕ್ತಿ ಹೇಳ್ತಾನೆ ಏನ್ ಬೇಕೆ ಒಬ್ಬ ಅನ್ನದಾತನಿಗೆ? ಇವನಿಗೆ ಎಷ್ಟು ಶಕ್ತಿ ಇದೆ ಅದಕ್ಕೆ ಏನು ಇವರು ಅನ್ನ
ಏನು
ಬಂದು ಈ ಸೊತ್ತು ಮತ್ತೆ ಗ್ರಾಮದ ನರ್ಮೀಲೀಕರಣಕ್ಕೆ ಅರ್ಜಿ ಮುಖೇನ ಕೊಡಕ್ ಹೋದ್ರು ದರ್ಪ ತೋರಿಸ್ತಾರೆ ಈ ಪಿಡಿಒ. ಈ ಪಿಡಿಒ ನಮ್ಮನ್ನ ಲೇ ಅಂತ ಮಾತಾಡ್ತಾರೆ, ಒಬ್ಬ ಅನ್ನದಾತರನ್ನ ಲೇ ಅಂತ ಮಾತಾಡ್ತಾರೆ. ಇವ್ರಿಗೆ ಒಬ್ಬ ಅನ್ನದಾತನ ಗೋಳಾಟ ಏನ್ ಗೊತ್ತಿದೆ ಇವ್ರಿಗೆ? ಒಬ್ಬ ಗೌರ್ಮೆಂಟ್ ಸರ್ವೆಂಟ್ ಯಾವ ರೀತಿ ನಡ್ಸ್ಕೋಬೇಕು ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಮಾಧ್ಯಮ ಮಿತ್ರರಿಗೆ ಹೇಳ್ತಾ ಇದ್ದೀನಿ, ಇಂಥ ಅಧಿಕಾರಿ, ಇಂಥ ದುರ್ವರ್ತನೆ ಅಧಿಕಾರಿ ನಮಗೆ ಬೇಕಿಲ್ಲ. ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಇವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಒಬ್ಬ ರೈತರಿಗೆ
ಬಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗೆ ಅನಾಮ ಅನಾಮತ್ ಮಾಡ್ಬೇಕು ಈ ಅಧಿಕಾರಿನ ಫಸ್ಟ್. ಇಷ್ಟೇನೆ ನಮ್ಮ ಮುಖ್ಯ ವಿಚಾರ.
ಇಪ್ಪತ್ನಾಲ್ಕು ಗಂಟೆ ಒಳಗೆ ಡಿಸ್ಮಿಸ್ ಮಾಡ್ಬೇಕು.
ಫೋಟೋ ಫೋಟೋ ತಕೊಳ್ಳಿ, ಇದೊಂದು ಫೋಟೋ.
ಗಲಾಟೆ ಏನೇ ಬಂದ್ರು ಏನೇ ಸೌಕರ್ಯ
ಒಬ್ಬ ಅಧಿಕಾರಿ
ಬಂದ್ರೆ ಇವತ್ತು ಇವತ್ತು
ಬರೀ ಲಂಚ ಲಂಚ ಲಂಚ, ಬರೀ ಲಂಚ ಲಂಚ ಲಂಚ.
ಮಾತಾಡ್ತಾರೆ ಒಬ್ಬ ಅಧಿಕಾರಿ, ಒಬ್ಬ ಅಧಿಕಾರಿ
ನಮ್ಮ ರೈತರಿಗೆ ಇವತ್ತು ಕೇಳಕ ಬಂದ್ರೆ ಇವತ್ತು ಏಕವಚನದಲ್ಲಿ ಉಡಾಪೆಯಿಂದ ಮಾತಾಡೋಕೆ ಅಧಿಕಾರಿಗಳಿಗೂ ಇವತ್ತು ನಮ್ಗೆ ಅವಶ್ಯಕತೆ ಐತೆ.
ಮಾತಾಡ್ತಾರೆ.
ಇವತ್ತು ಏನಾದ ಇವತ್ತು ಸಮಸ್ಯೆ ಇರೋದಕ್ಕೆ ತಾನೇ ಇವ್ರ ಹತ್ರ ಬಂದಿರೋದು. ಸಮಸ್ಯೆ ಇವ್ರು ಆಲಿಸಕ್ಕಾಗ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ಹೋಗ್ಲಿ.
ಸಮಸ್ಯೆ ಇಲ್ಲ ಅಂದ್ರೆ ಮತ್ತೆ
ಒಬ್ಬ ಅನ್ನದಾತನ ಲೇ ಅಂತ ಮಾತಾಡ್ತಾರೆ ಇಂತ.
ಅನ್ನದಾತನಿಗೆ ಇವತ್ತು ಬಂದ್ರೆ ಲೇ ಅನ್ಬಿಟ್ಟು ಲೇ ಅನ್ಬಿಟ್ಟು ನಮ್ಮನ್ನೇ ಅಂತ ಅಂದ್ಮೇಲೆ ಇನ್ನು ಊರವ್ರಿಗೆ ಗ್ರಾಮ
ಲೇ ಲೇ ಅಂತ ಬರ್ತಾರ ಇವ್ರು ಬರ್ಬೋದಾ? ಆಮೇಲೆ
ಏನ್ರಪ್ಪ, ಏನಾಗ್ಬೇಕು ನಿಮ್ಗೆ?
ಬನ್ನಿ ನೀವು, ಹಲೋ ಹಲೋ ಏನ್ ಬನ್ನಿ ಅಂತ ನೀವಾರು ಬರ್ಬೇಕು.
ಏಕಾಏಕಿ ಬಂದು ಹಂಗೆ ಮಾಡಂಗಿಲ್ಲ. ಹಂಗ ಸರ್ಕಾರಿ ಕಚೇರಿಗಳಲ್ಲಿ ಪರ್ಮಿಷನ್ ತಗೊಂಡ್ ಮಾಡ್ಬೇಕು.
ನಾವು ಪರ್ಮಿಷನ್ ಕೊಟ್ಟೆ ಮಾತಾಡ್ತಾ ಇರೋದು.
ಎಲ್ಲಿ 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 ಕೊಟ್ಟಿದ್ದೀರಿ ಪರ್ಮಿಷನ್?
ಹೇಳಿದೀವಿ, ಫೋನ್ ಮಾಡಿದೀವಿ, ಫೋನ್ ಮಾಡಿದೀವಿ.
ಕೊಡಿ, ಲೆಟರ್ ಕೊಡಿ. ಫೋನ್ ಮಾಡಂಗಿಲ್ಲ ಇವ್ರೆ, ಪರ್ಮಿಷನ್ ತಗೊಂಡ್ ಮಾಡ್ಬೇಕು.
ಏಕೆ ಯಾಕೆ
ಮುಂದೆ ಹೋದ ಮುಂದೆ ಹೋದ.
ಕೇಳ್ರಿ ಇಲ್ಲಿ, ನಿಮ್ಮ ನಿಮ್ಗೆ ನಮ್ ಗ್ರಾಮ ಪಂಚಾಯತ್ನಲ್ಲಿ ಗ್ರಾಮ ಪಂಚಾಯತ್ ಅಲ್ಲಿ ನಿಮ್ಗೆ ಏನ್ ಕೆಲಸ ಇದೆ?
ಯಾರಿಗೆ ಪರ್ಮಿಷನ್? ಯಾರಿಂದ ಬೇಕು ನಿಮ್ಗೆ? ಇರಿ ಇರಿ ಸರ್, ಒಂದ್ ನಿಮಿಷ ಇರಿ. ಯಾರಿಂದ ಬೇಕು ಪರ್ಮಿಷನ್ ನಿಮ್ಗೆ? ಈಗ ನಿಮಗೆ ಮಾಹಿತಿ ಯಾರಿಂದ ಬೇಕು?
ಏನ್ ಬೇಕು ನಿಮಗೆ?
ಹಾ,
ನಿಮ್ಗೆ ಏನ್ ಬೇಕು?
ಯಾರಿಂದ ಬೇಕು? ನಾವು ಇಲ್ಲಿಗೆ ಬಂದಿದ್ದೀವಿ, ಬಿಳಿಕೆರೆಗೆ ಬಂದಿದ್ದೀವಿ, ರೈತ ಸಂಘಟನೆ ಅಂದ್ರೆ ಮಾಹಿತಿ ಯಾರಿಂದ ಬೇಕು ನಿಮ್ಗೆ?
ನಾವು ನಾನ್ ನಾನ್ ಕೇಳ್ತಾ ಇರೋದು ಏನಕ್ಕೆ ಮಾಡ್ತಾ ಇದೀರಿ ಅಂತ
ನಾವ್ ಏನಕ್ಕೆ ಹೇಳ್ತೀವಿ, ನೀವು ಬಂದು ನಿಂತ್ಕೋಬೇಕು, ಕೇಳ್ತೀವಿ ನಾವು, ನಮ್
ಅದನ್ನ ಆಮೇಲೆ ಹೇಳ್ತೀವಿ ನಾವು, ಹೇಳ್ತೀವಿ. ಒಂದ್ ನಿಮಿಷ, ಪಿಡಿಒ
ನೀವು
ಕುಂದು ಕೊರತೆ
ಫೋನ್ ಮಾಡಿದೀವಿ ಇಲ್ವೋ ಅಂತ
ನಿಮ್ಮ ವರ್ತನೆಗಳನ್ನ ಕಡಿಮೆ ಮಾಡ್ಕೊಳ್ಳಿ, ವರ್ತನೆಗಳ ಕಡಿಮೆ ಮಾಡ್ಕೊಳ್ಳಿ.
ಕೇಳ್ರಿ ಇಲ್ಲಿ
ಹಾ
ಕಡಿಮೆ ಮಾಡ್ಕೊಳ್ಳಿ.
ಏ ಏ ನಿಲ್ಸ್ರಿ ಅಂತಂದ್ರೆ ನಾವು ದನಗಳ ಕಣ್ರಿ, ದನಗಳಲ್ಲ.
ಇದೆ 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 ಇದೆ.
ನೋಡ್ರಿ, ಏಕ ಏಕಾಏಕಿ ಬಂದು ಧಿಕ್ಕ
ನೀವು ಒಬ್ಬ ಪಂಚಾಯತಿ ಆಫೀಸರ್ ಅಂತಂದ್ರೆ ಆ ತರ ಹೇಳಿ.
ನಿಮಗೆ
ಏ ಏ ನಿಲ್ಸಿ ಅಂತಂದ್ರೆ ಏನ್ ಅರ್ಥ ಅದು?
ಧಿಕ್ಕಾರ ಕೂಗ್ತಾಗ ಧಿಕ್ಕಾರ ಯಾಕೆ ಕೂಗ್ತೀರಿ ನೀ?
ಯಾಕೆ ಯಾಕೆ ಯಾರು ಧಿಕ್ಕಾರಕ್ಕೆ ಹೋಗಿರೋ? ಬೇಕೇ ಬೇಕು, ನ್ಯಾಯ ಕೇಳ್ತಾ ಇರೋದು ನಾವು.
ನ್ಯಾಯ ಕೇಳ್ತಾ ಇದ್ದಾರೆ ನಾವು.
ಏನ್ ನ್ಯಾಯ ಬೇಕು ನಿಮ್ಗೆ?
ಧಿಕ್ಕಾರಕ್ಕೆ ಹೋಗಿಲ್ರಿ, ಧಿಕ್ಕಾರಕ್ಕೆ ಹೋಗಿಲ್ಲ ನಾವು, ನ್ಯಾಯ ಕೇಳ್ತಾ ಇದೀವಿ.
ಹಾ ಸರಿ, ಏನ್ ಈಗ
ಧಿಕ್ಕಾರಕ್ಕೆ ಹೋಗಿದ ನಿಮ್ಮ ಮೇಲೆ? ನಿಮ್ಮ ಮೇಲೆ ಧಿಕ್ಕಾರಕ್ಕೆ ಹೋಗಿದವ?
ಸಾರ್ ಅಂತ ಹಾಕೊಂಡ್ರೆ ನೀವು ಅಂತ ಆದ್ಮೇಲೆ ಅವ್ರಿಗೆ
ಹೇಳಿ ಆಯ್ತು. ಅದೇನ್
ಬನ್ನಿ ಸರ್, ಮಾತಾಡೋಣ.
ಒಳ್ಳೆ ಕಥೆ ಆಯ್ತಲ್ಲ.
ಮುಂದೆ ಬನ್ನಿ ಸರ್.
ಸ್ವಲ್ಪ ಗೌರ್ಮೆಂಟ್ ಅಧಿಕಾರಿ ನೀವು, ಒಂದು ಅನುಭವ
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಪರ್ಮಿಷನ್ ಬೇಕು ಸರ್ ನಿಮ್ಗೆ?
ಬೇಕೇ ಬೇಕು. ನಿಮ್ಗೆ ಯಾರಿಂದ ಬೇಕು?
ಬನ್ನಿ ಸರ್ ಮುಂದೆ.
ಎ ಸಿಯಿಂದ ಬೇಕಾ ಇಲ್ಲ ಡಿ ಸಿಯಿಂದ ಬೇಕಾ?
ಡಿ ಸಿಯಿಂದ ಬೇಕಾ?
ಯಾರಿಂದ ಬೇಕು ಹೇಳಿ.
ಎ ಸಿ ಮಾಡ್ಬಿಡ್ಲಾ?
ಮಾತಾಡಿ ಸರ್.
ಎ ಸಿ ಮಾಡ್ಲಾ?
ಅಲ್ಲ, ಯಾರಿಂದ ಬೇಕು ಹೇಳಿ,
ಏ
ಎ ಸಿ ಮಾಡ್ಲಾ
ಕೊಡ್ತೀವಿ ನಾವು.
ನಮ್ಮ ಬಂದು ಅಪ್ರೋಚ್ ಮಾಡಿಲ್ಲ ನೀವು. ಏನ್
ಸರ್?
ಈಗ
ಅಪ್ರೋಚ್ ಅಂದ್ರೆ
ಕೆಲಸ ಆಗ್ಬೇಕು ಅಂತ
ಫೋನ್ ಮಾಡಿದೀವಿ ನಿಮ್ಗೆ.
ಫೋನ್ ಮಾಡಿದ್ದೀನಿ ನಾನು, ನಾನು ಫೋನ್ ಮಾಡಿದ್ದೀನಿ ನಿಮ್ಗೆ, ನೀವು ಬಂದಿದ್ದೀನಿ ನಾನು ನಿಮ್ಗೆ
ಏನ್ ಮಾಡಿದ್ರಿ? ಏನಂತ ಮಾಡಿದ್ರಿ ಫೋನು?
ಫೋನ್ ಮಾಡಿರ್ಲಿಲ್ವಲ್ಲ?
ಏನಂತ ನೀವ್ ಇರಿ, ನಾವು ಬರ್ತಾ ಇದೀವಿ ಅಂತ.
ಮಾಡಿದ್ದೀನಿ ನಾನು ನಿಮ್ಗೆ ಹಾ ಮಾಡಿದ್ದೀನಿ. ಒಂದು ನಿಮಿಷ, ನಾನೇ ಮಾಡಿದ್ದು ಸ್ವಾಮಿ.
ಏನಂತ ಮಾಡಿದ್ರಿ?
ನಿಮ್ಮ ಅಪ್ಪ ಪಂಚಾಯತಿ ಆಫೀಸ್ ಹತ್ರ ಬರ್ತಾ ಇದ್ದೀವಿ ಇವತ್ತು, ಇರಿ ಅಂತ ನಾನೇ ಫೋನ್ ಮಾಡಿದ್ದೆ ನಿಮ್ಗೆ. ಹ್ಞೂ, ಮತ್ತೆ ಇಲ್ಲ ಅಂದ್ರೆ ಏನ್ ಕೆಲಸ ಕೆಲಸ ಆಗ್ಬೇಕು ಅಂತ ನಿಮ್ಮನ್ನ ಕಾಣ್ಬೇಕು ಅಂತ ಹೇಳಿದ್ವಿ,
ಹೌದು, ಏನ್ ಕೆಲಸ ಆಗ್ಬೇಕು ಅಂತ ಹೇಳಿ.
ಹೇಳಕ್ಕೆ ತಾನೇ ಬಂದಿರೋದು.
ಅದಕ್ಕೆ ಬಂದಿರೋದು.
ಹೇಳಕ್ ಬಂದಿದ್ದೀವಿ
ಎಲ್ಲಿ ಯಾಕೆ ಅದಕ್ಕೆ ಕೇಳ್ತಾ ಇರೋದು ನಿಮ್ಮನ್ನ ಇರಿ ಅಂತ ಹೇಳ್ತಾ ಇದ್ದು, ಇನ್ನೇನಲ್ಲ ಸರ್ ನಿಮ್ ಜೊತೆ.
ಏ ಕೇಳ್ರಿ ಇಲ್ಲಿ, ಸರಿ, ನ್ಯಾಯ ಬೇಕು ಅಂತ ನ್ಯಾಯ ಬೇಕು ಅಂತ ಯಾಕೆ ಕೂಗ್ತೀರಿ?
ಸರ್ ಒಂದ್ ನಿಮಿಷ, ಸೌಜನ್ಯವಾಗಿ ಮಾತಾಡಿ, ನಾವು ಸೌಜನ್ಯವಾಗಿ ಮಾತಾಡ್ತೀವಿ. ಅವ್ನು ನ್ಯಾಯ ಬೇಕು.
ಯಾಕೆ ಇಲ್ಲಿ ಅನ್ಯಾಯ ಆಗೈತೆ, ಜನಗಳಿಗೆ ಅನ್ಯಾಯ ಆಗೈತೆ ಇಲ್ಲಿ,
ಅನ್ಯಾಯ ಆಗಿದೆ ತಾನೆ? ಅನ್ಯಾಯ ಆಗಿದೆ ತಾನೆ?
ಅನ್ಯಾಯ ಏನಾಗಿದೆ
ಇಲ್ಲಿ ಜನಗಳಿಗೆ ಅನ್ಯಾಯ
ಅನ್ಯಾಯ ಆಗಿದೆ ತಾನೆ?
ಅದನ್ನ ಹೇಳ್ಬೇಕು.
ಆಗೈತೆ, ಅದಕ್ಕೆ ಜನಗಳಿಗೆ ಅನ್ಯಾಯ ಆಗೈತೆ ಅದು.
ಏನ್ ದಬ್ಬಾಳಿಕೆ ಮಾಡ್ತಾ ಇದ್ದೀರಿ ನೀವು?
ಇದು ಇಲ್ಲಿ ಕೇಳ್ರಮ್ಮ, ಇಲ್ಲಿ ಒಂದ್ ನಿಮಿಷ ಇರ್ರಿ.
ಏನ್ ದಬ್ಬಾಳಿಕೆ ಮಾಡ್ತಾ ಇದ್ದೀರಿ ನೀವು?
ಇಲ್ಲಿ ಜನಗಳಿಗೆ ಅನ್ಯಾಯ ಆಗಿದೆ,
ಏನ್ ಹೇಳ್ತಾ ಇದ್ದೀರಿ ನೀವು?
ಪಂಚಾಯತಿ ಆಫೀಸರ್ ನೀವು ಹೆಂಗಿರ್ಬೇಕು ವರ್ತನೆ ನೀವು.
ಇಲ್ಲ ಬರಲ್ಲ.
ನಾಲ್ಕು ವರ್ಷ ಆಗಿದೆ ನಾವು ಹಾಕಿ.
ಬಾತ್ರೂಮ್ ಬಿಲ್ಲು ವರ್ಕ್ ಆರ್ಡರ್ ತೆಗೆದಿದ್ದೀವಿ.
ಯಾಕೆ ಸರ್ ವರ್ಕ್ ಆಗಲ್ಲ ಸರ್?
ಜನರಲ್ ಅವ್ರಿಗೆ ಬಂದಿದೆ ದುಡ್ಡು, ಜನರಲ್
ಈಗ ಒಬ್ಬೊಬ್ಬರಾಗಿ ಕೇಳ್ತಾರೆ, ಅದಕ್ಕೆ ಪ್ರಶ್ನೆ ಉತ್ತರ ಕೊಟ್ಬಿಡಿ ನೀವು.
ನಾಲ್ಕು ವರ್ಷದಿಂದ ಬಂದಿಲ್ಲ.
ಜನರಲ್ನವ್ರಿಗೆ ಹಾಕಿದ್ದೀವಿ.
ಏನಕ್ಕೆ ಬಂದಿದೀವಿ ಅಂತ ಗೊತ್ತಾಯ್ತದೆ.
ಎಸ್ ಸಿ ಎಸ್ ಟಿದು ಬಂದ್ ನಾಲ್ಕು ವರ್ಷ ಅಲ್ಲ ಅಮ್ಮ,
ಈಗ ಎಷ್ಟು ಎಷ್ಟು ನಾಲ್ಕು ವರ್ಷದಿಂದ ಬಂದಿಲ್ಲ. ನಾವು ಕೊಟ್ಟು
ಈ ಕಡೆ ಈ ಕಡೆ ಬನ್ನಿ,
ವರ್ಕ್
ಎಷ್ಟು ಎಷ್ಟು ವರ್ಷ ಆಯ್ತು?
ಬನ್ನಿ ಈ ಕಡೆ, ಈ ಕಡೆ ಬನ್ನಿ ನೀವು.
ಆರ್ಡರ್ ತೆಗ್
ನಾವು ಕೊಟ್ಟು ಎಷ್ಟು ವರ್ಷ ಆಯ್ತು ನೋಡಿ ಸರ್.
ಏನ್ ನಾವೇನ್ ನ್ಯಾಯ ಇದು ಅಲ್ಲ ಒಂದ್
ಏ ಕೇಳ್ರಿ, ಇಲ್ಲಿ ನಿಮ್ಗೆ ಏನಾಗಿದೆ ಅದನ್ನ ಮೊದಲು ಅರ್ಜಿ ಕೊಟ್ಟು ಕೇಳ್ಬೇಕು. ಮಾಡ್ದಾದ್ಮೇಲೆ ಇವೆಲ್ಲ ಮಾಡ್ಬೇಕು.
ಯಾವ್ದು
ಏಕೆ ಏಕೆ ಬಂದು ಹಿಂಗೆ ನ್ಯಾಯ ಬೇಕು ಅಂತ ಕೇಳ್ತಕ್ಕಂಥದ್ದು
ಇಲ್ಲಿ ಮೂರ್ ಮೂರ್ ತಿಂಗಳು ಈಗ ನಿಮ್ಗೆ ಒಂದ್ಸಲ
ನಾವು
ಕೇಳ್ರಿ ಇಲ್ಲಿ.
ಫಸ್ಟ್ ನಾವು ಒಂದ್ಸಲ ಫಸ್ಟ್ ಬಂದ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟು ಭೇಟಿ ಮಾಡ್ಬಿಟ್ಟು ಹೋಗಿದ್ವ ಇಲ್ವಾ ನಿಮ್ಗೆ?
ಯಾರನ್ನ ಏನ್ ಭೇಟಿ ಮಾಡಿದ್ರಿ ನೀವು?
ನಿಮ್ಮನ್ನ ಇದೇ ಯಾವಾಗ?
ಈ ವಿಚಾರಕ್ಕೆ ಬಂದು ಭೇಟಿ ಮಾಡಿಲ್ಲ ನೀವು.
ಅಂದ್ರೆ ಇಲ್ಲಿ ಏನಾಗಿದೆ ಗೊತ್ತಾ?